ಹಲೋ ಆತ್ಮೀಯರೇ, ನಮಸ್ಕಾರ. ಮೋಕ್ಷ ಮೀಡಿಯಾಕ್ಕೆ ತಮಗೆ ಸ್ವಾಗತ. ನಾನು ಮೋಕ್ಷ ಹಿರೇಮಠ್. ಕನ್ನಡ ಸಾಹಿತ್ಯ ಚರಿತ್ರೆ ಜಾಗತಿಕ ಸಾಹಿತ್ಯ ಚರಿತ್ರೆಗೆ ವಿಶಿಷ್ಟವಾದ ಕೊಡುಗೆಗಳನ್ನು ಕೊಟ್ಟಿದೆ. ನಮ್ಮಲ್ಲಿ ಉದ್ಭವಿಸಿ ಸೃಜನ ಕಾವ್ಯದಲ್ಲಿ ತೊಡಗಿ ತನ್ನದೇ ಆದ ವಿಶಿಷ್ಟತೆಯನ್ನು ವ್ಯಕ್ತಪಡಿಸಿದ ಅನೇಕ ಕವಿಗಳು, ವಚನಕಾರರು, ಶರಣರು, ದಾಸರು ಇತ್ಯಾದಿ ಇತ್ಯಾದಿಗಳನ್ನು ನಾವು ಹೆಸರಿಸುತ್ತಾ ಹೋಗಬಹುದು. ಹರಿಹರ ಯುಗ ಕನ್ನಡ ಸಾಹಿತ್ಯದಲ್ಲಿ ತನ್ನದೇ ಆದ ಒಂದು ಛಾಪನ್ನು ಮೂಡಿಸಿದೆ. ಹರಿಹರ ಯುಗದ ಪ್ರಮುಖ ಕವಿ ರಾಘವಾಂಕ. ರಾಘವಾಂಕನ ಹೆಸರನ್ನು ಎಷ್ಟೋ ಜನ ಕೇಳಿರ್ಬೋದು ಅಥವಾ ಕೇಳಿರಲಿಕ್ಕಿಲ್ಲ. ಆದರೆ ಸತ್ಯ ಹರಿಶ್ಚಂದ್ರನ ಕಥೆಯನ್ನು ಸಾಮಾನ್ಯವಾಗಿ ಭಾರತೀಯರು ಕೇಳಿರುತ್ತಾರೆ. ಸತ್ಯ ಹರಿಶ್ಚಂದ್ರ ಮಹಾಕಾವ್ಯವನ್ನು ಬರೆದಿರ್ತಕ್ಕಂಥ ವ್ಯಕ್ತಿಯೇ ರಾಘವಾಂಕ. ರಾಘವಾಂಕ ಹರಿಹರನ ಅಳಿಯ, ಹರಿಹರನ ತಂಗಿ ರುದ್ರಾಂಬೆಯ ಮಗ. ರಾಘವಾಂಕ ಹನ್ನೆರಡನೇ ಶತಮಾನದ ಉತ್ತರಾರ್ಧದಲ್ಲಿ ಮತ್ತು ಹದಿಮೂರನೆಯ ಶತಮಾನದ ಪೂರ್ವಾರ್ಧದಲ್ಲಿ ಜೀವಿಸಿರ್ತಕ್ಕಂಥ ಕವಿ. ರಾಘವಾಂಕ ತನ್ನದೇ ಆದ ಕಾವ್ಯ ಪ್ರತಿಭೆಯಿಂದ ಕನ್ನಡ ಸಾಹಿತ್ಯಕ್ಕೆ ಕಾಣಿಕೆಯನ್ನು ಕೊಟ್ಟು ಕನ್ನಡ ಸಾಹಿತ್ಯ ಭಾಷೆಯನ್ನು ಉದ್ಧರಿಸಿದ್ದಾನಂತೇಳಿದರೆ ತಪ್ಪಾಗಲಿಕ್ಕಿಲ್ಲ. ಹರಿಹರ ರಗಳೆಯ ಕವಿ ಎಂದು ಪ್ರಸಿದ್ಧನಾದರೆ ರಾಘವಾಂಕ ಷಟ್ಪದಿಯ ಪಿತಾಮಹ ಅಂತೇಳಿ ಹೆಸರುವಾಸಿಯಾಗಿದ್ದಾನೆ. ಹರಿಹರ ಕಾವ್ಯ ಗುರುವಾಗಿರ್ಬೋದು, ಧರ್ಮಗುರುವಾಗಿರ್ಬೋದು, ಮತಗುರುವಾಗಿರ್ಬೋದು, ಆದರೆ ಹರಿಹರನ ರಗಳೆಯನ್ನು ಮೀರಿ ಷಟ್ಪದಿಯಲ್ಲಿ ಕಾವ್ಯ ರಚನೆಯನ್ನು ಮಾಡಿರ್ತಕ್ಕಂಥದ್ದು ರಾಘವಾಂಕನ ವಿಶಿಷ್ಟತೆ. ರಾಘವಾಂಕ ಒಬ್ಬ ಛಲಗಾರ ಕವಿ ಅಂತ ಹೇಳ್ಬೋದು. ರಾಘವಾಂಕನಲ್ಲಿ ವಿಶಿಷ್ಟ ಪ್ರತಿಭೆ ಇದೆ, ಕಾವ್ಯ ಸತ್ವ ಇದೆ.
ಸ್ವತಂತ್ರವಾಗಿ ವಿಚಾರ ಮಾಡ್ತಕ್ಕಂಥ ತಾಕತ್ತಿದೆ. ಸ್ವತಂತ್ರ ಮನೋಧರ್ಮವನ್ನು ಹೊಂದತಕ್ಕಂಥ ವ್ಯಕ್ತಿತ್ವ ಅಂದರೆ ಅದು ರಾಘವಾಂಕನದು ಅಂತ ಹೇಳಬಹುದು. ಆ ಸ್ವತಂತ್ರ ಮನೋಭಾವದ ಮತ್ತು ಪ್ರಯೋಗಶೀಲತೆಯ ವ್ಯಕ್ತಿತ್ವ ರಾಘವಾಂಕನಲ್ಲಿ ಇಲ್ಲದಿದ್ದರೆ ಅವನು ಹರಿಹರನ ಇನ್ನೊಂದು ಮುಖವಾಣಿಯಾಗಬಹುದಾಗಿತ್ತೇನೋ. ಹರಿಹರನ ಅಳಿಯನಾಗಿರಬಹುದು, ಆದರೆ ಅವನು ಹರಿಹರನನ್ನು ಬೇರೆ ರೀತಿಯಾಗಿ ಅರ್ಥೈಸಿಕೊಂಡು ತನ್ನದಾದ ದಿಕ್ಕಿನಲ್ಲಿ ಪ್ರಯಾಣ ಬೆಳೆಸಿರ್ತಕ್ಕಂಥ, ತನ್ನದಾದ ದಿಕ್ಕಿನಲ್ಲಿ ಕಾವ್ಯವನ್ನು ವ್ಯಕ್ತಪಡಿಸಿರ್ತಕ್ಕಂಥ, ರೂಪಿಸಿರ್ತಕ್ಕಂಥ, ಸೃಜಿಸಿರ್ತಕ್ಕಂಥ ಕವಿ. ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಈ ರೀತಿಯಾಗಿ ನಾವು ಅನೇಕ ಕವಿಗಳನ್ನು ಕಾಣ್ತಾ ಇದ್ದೇವೆ. ರಾಘವಾಂಕ ನ ಹೆಸರಿಗೆ ನಾಲ್ಕು ಆರು ಕಾವ್ಯಗಳಿವೆ. ಆ ಆರು ಕಾವ್ಯಗಳಂದರೆ ಒಂದು ಸತ್ಯ ಹರಿಶ್ಚಂದ್ರ ಕಾವ್ಯ, ಸಿದ್ಧರಾಮ ಪುರಾಣ, ಸೋಮನಾಥ ಚರಿತ್ರೆ, ವೀರೇಶ ಚರಿತ್ರೆ, ಶರಭ ಚರಿತ್ರೆ ಮತ್ತು ಹರಿಹರ ಮಹತ್ವ. ಈ ಆರು ಕೃತಿಗಳಲ್ಲಿ ಕೊನೆಯ ಎರಡು ಕೃತಿಗಳು ಅಂದರೆ ಶರಭ ಚರಿತ್ರೆ ಮತ್ತು ಹರಿಹರ ಮಹತ್ವದ ಕೃತಿಗಳು ನಮಗೆ ದೊರಕಿಲ್ಲ. ಇನ್ನು ನಾಲ್ಕು ಕೃತಿಗಳು ದೊರಕಿವೆ. ಇದರ ಜೊತೆಗೆ ಇನ್ನೊಂದು ಕೃತಿ ಕೂಡ ಅವನ ಅಂಕಿತದಲ್ಲಿದೆ, ದೇವಾಂಗ ದಾಸಿಮಯ್ಯನ ಚರಿತ್ರೆ ಅಂತೇಳಿ. ಅದು ರಾಘವಾಂಕನ ಅಂಕಿತವನ್ನು ಒಳಗೊಂಡಿರುತ್ತದೆ. ಇದು ಸಾಂಗತ್ಯ ಕಾವ್ಯ, ಆದರೆ ಅದರ ಕರ್ತೃ ಇನ್ನೂ ನಿಖರವಾಗಿ ಇವರೇ ಅಂತ ಹೇಳಲಿಕ್ಕೆ ಆಗ್ತಾಯಿಲ್ಲ. ಆದರೆ ರಾಘವಾಂಕನ ಅಂಕಿತವನ್ನು ಒಳಗೊಂಡಿದೆ. ಏನೇ ಆಗಲಿ, ಆರು ಕೃತಿಗಳನ್ನು ಈ ರಾಘವಾಂಕ ರೂಪಿಸಿ ಕನ್ನಡಕ್ಕೆ, ಕನ್ನಡ ಸಾಹಿತ್ಯಕ್ಕೆ ವಿಶಿಷ್ಟ ಕೊಡುಗೆಯನ್ನು ಕೊಟ್ಟಿದ್ದಾನೆ. ರಾಘವಾಂಕನ ಹರಿಶ್ಚಂದ್ರ ಕಾವ್ಯ ಒಂದು ಮಹಾಕಾವ್ಯ ಅಂತ ಹೇಳ್ಬೋದು. ಈ ಹರಿಶ್ಚಂದ್ರ ಕಾವ್ಯದಲ್ಲಿ ರಾಘವಾಂಕ ಸನ್ನಿವೇಶಗಳನ್ನು ಸೃಜಿಸುವುದರಲ್ಲಿ ಎತ್ತಿದ ಕೈ, ಪಳಗಿದ ಕೈ ಅಂತ ಹೇಳ್ಬೋದು. ಎಂಥ ವಿಚಿತ್ರ ಸನ್ನಿವೇಶಗಳನ್ನು ಸತ್ಯ ಹರಿಶ್ಚಂದ್ರ ಕಾವ್ಯದಲ್ಲಿ ರಾಘವಾಂಕ ಸೃಷ್ಟಿಸಿದಂದರೆ ಅದನ್ನು ಓದಿಬಿಟ್ರೆ, ಅದನ್ನು ಕೇಳಿಬಿಟ್ರೆ ನಮಗೆ ಮೈ ಜುಮ್ಮನಿಸುತ್ತೆ. ಈ ತೆರನಾದ ಸನ್ನಿವೇಶಗಳನ್ನು, ತುತ್ತ ತುದಿಯನ್ನು ಮುಟ್ತಕ್ಕಂಥ ಸನ್ನಿವೇಶವನ್ನು, ಕ್ಲೈಮ್ಯಾಕ್ಸ್ ಮತ್ತು ಆ್ಯಂಟಿ ಕ್ಲೈಮ್ಯಾಕ್ಸ್ ಎರಡನ್ನೂ ಸೃಷ್ಟಿಸತಕ್ಕಂಥ ಕವಿಯನ್ನು ಭಾರತದ ಸಾಹಿತ್ಯದಲ್ಲಿಯೇ ನಾವು ಇನ್ನೊಬ್ಬ ಕವಿಯನ್ನು ನೋಡಿಲ್ಲ ಅಂತೇಳಿ ವಿಮರ್ಶಕರು ಅಭಿಪ್ರಾಯ ಪಡ್ತಾರೆ. ಅಂದರೆ ಸತ್ಯ ಹರಿಶ್ಚಂದ್ರನ ಕೆಲವು ಕಥೆಗಳು ಮಾತ್ರ ಗೊತ್ತು, ಆದರೆ ಅದಕ್ಕೂ ಮೀರಿದ ಕೆಲವು ಕಥೆಗಳನ್ನು ರಾಘವಾಂಕ ತನ್ನ ಹರಿಶ್ಚಂದ್ರ ಕಾವ್ಯದಲ್ಲಿ ಹೇಳ್ತಾನೆ. ಆದ ಕಾರಣ ಸತ್ಯ ಹರಿಶ್ಚಂದ್ರನ ಕಾವ್ಯವನ್ನು ರಾಘವಾಂಕನ ಮಹಾಕಾವ್ಯ ಎಂದು ಪರಿಗಣಿಸಲ್ಪಡ್ತಾರೆ.
ಸತ್ಯ ಹರಿಶ್ಚಂದ್ರ ಕಾವ್ಯ ಭಾಳ ವಿಶಿಷ್ಟವಾದದ್ದು, ವಿನೂತನವಾದದ್ದು. ಸತ್ಯ ಹರಿಶ್ಚಂದ್ರನಲ್ಲಿ ಬರ್ತಕ್ಕಂಥ ಕಥೆಗಳು ಸಾಮಾನ್ಯವಾಗಿ ಎಲ್ಲರೂ ಕೇಳಿರ್ತಕ್ಕಂಥ ಕಥೆಗಳೇ. ಆದರೆ ರಾಘವಾಂಕ ಅದಕ್ಕೆ ತನ್ನ ವಿಶಿಷ್ಟ ಛಾಪನ್ನು ಮೂಡಿಸಿ ಆ ಕಥೆಗಳನ್ನು, ಆ ಕಥೆಯಲ್ಲಿ ಬರ್ತಕ್ಕಂಥ ಪಾತ್ರಗಳನ್ನು ಮತ್ತು ಸನ್ನಿವೇಶಗಳನ್ನು ಓದುಗರಿಗೆ ಮನದಟ್ಟು ಮಾಡಿಸಿ ಓದುಗರಲ್ಲಿ ಒಂದು ವಿಶಿಷ್ಟ ಭಾವನೆಯನ್ನು, ವಿಚಾರವನ್ನು ಮೂಡಿಸ್ತಾನೆ. ಹರಿಶ್ಚಂದ್ರ ಸತ್ಯಕ್ಕಾಗಿ ಹೆಸರಾದವನು. ಅವನ ಸತ್ಯ ಮತ್ತು ಅವನ ಸತ್ವವನ್ನು ಪರೀಕ್ಷೆ ಮಾಡಲು ವಿಶ್ವಾಮಿತ್ರ ಮುಂದಾಗ್ತಾನೆ. ಆ ವಿಶ್ವಾಮಿತ್ರ ಮುಂದಾಗೋದು ಕೂಡ ಒಂದು ವಿಶಿಷ್ಟ ಪ್ರಸಂಗದಲ್ಲಿ. ದೇವೇಂದ್ರನ ಆಸ್ಥಾನದಲ್ಲಿ ಸಭೆ ಸೇರುತ್ತದೆ. ಆಗ ವಶಿಷ್ಠ ಮಹರ್ಷಿಗಳು ಭೂಮಿಯ ಮೇಲೆ ಸತ್ಯ ಹರಿಶ್ಚಂದ್ರನಂಥ ವ್ಯಕ್ತಿ ಇಲ್ಲ, ಅವನು ಸತ್ಯಕ್ಕೆ ತನ್ನ ಜೀವವನ್ನೇ ಕೊಡ್ತಾನಂತಕ್ಕಂಥ ಮಾತು ಹೇಳ್ತಾನೆ. ಆದರೆ ಆಗ ವಶಿಷ್ಠ ಮಹರ್ಷಿಗೂ ಮತ್ತು ವಿಶ್ವಾಮಿತ್ರ ಮಹರ್ಷಿಗೂ ವಾಗ್ವಾದ ನಡೆಯುತ್ತೆ. ವಿಶ್ವಾಮಿತ್ರ ಅದನ್ನು ಪರೀಕ್ಷೆ ಮಾಡೇ ಮಾಡ್ತೀನಿ ಅಂತಕ್ಕಂಥ ಒಂದು ಛಲ ಕೇಳ್ತಾನೆ. ಆ ಛಲದ ಹಿನ್ನೆಲೆಯಲ್ಲಿ ಅವನು ಭೂಮಿಯ ಮೇಲೆ ತನ್ನ ಕೃಪಾದೃಷ್ಟಿಯಿಂದ ಕೆಲವು ಪಾತ್ರಗಳನ್ನು ಸೃಷ್ಟಿಸಿ ಹರಿಶ್ಚಂದ್ರನ ಸತ್ಯವನ್ನು ಪರೀಕ್ಷ ಪರೀಕ್ಷೆ ಪರೀಕ್ಷೆ ಮಾಡ್ತಾನೆ. ಹರಿಶ್ಚಂದ್ರನ ದಾನಶೂರ ಅಂತೇಳಿ ಅವನಿಗೆ ಗೊತ್ತಿತ್ತು. ಆದ ಕಾರಣ ಒಬ್ಬ ಋಷಿಯ ವೇಷದಲ್ಲಿ ಹರಿಶ್ಚಂದ್ರನ ಹೋಗಿ ಅವನಲ್ಲಿರ್ತಕ್ಕಂಥ ಎಲ್ಲ ಸಂಪತ್ತನ್ನು ಅವನು ದಾನವಾಗಿ ಪಡ್ಕೊಳ್ತಾನೆ. ಅಷ್ಟೇ ಅಲ್ಲ, ಆ ದಾನವಾಗಿ ಪಡೆದುಕೊಂಡಿರ್ತಕ್ಕಂಥ ಸಂಪತ್ತನ್ನು ಹರಿಶ್ಚಂದ್ರನಲ್ಲಿಯೇ ಬಿಡ್ತಾನೆ. ಹರಿಶ್ಚಂದ್ರನಲ್ಲಿ ಬಿಟ್ಟು ಆ ಹರಿಶ್ಚಂದ್ರ ಸಾಮ್ರಾಜ್ಯ ಸುಖಮಯವಾಗಿದ್ದಾಗ ಅವನು ಅಲ್ಲಿ ಬರಗಾಲವನ್ನು ಸೃಷ್ಟಿ ಮಾಡ್ತಾನೆ. ಒಂದು ಹಂದಿಯನ್ನು ಸೃಷ್ಟಿ ಮಾಡ್ತಾನೆ. ಆ ಹಂದಿಯ ಮೂಲಕ ಅಲ್ಲಿ ಬೆಳೆದಿರ್ತಕ್ಕಂಥ ಬೆಳೆಗಳನ್ನೆಲ್ಲ ನಾಶ ಮಾಡ್ತಾನೆ. ಆ ನಾಶ ಮಾಡಿ ಜನರಿಗೆ ನಾಶ ಮಾಡ್ತಾನೆ. ಜನರು ಅದರಿಂದ ರೊಚ್ಚಿಗೇಳ್ತಾರೆ. ಒಬ್ಬ ವ್ಯಕ್ತಿ ಹರಿಶ್ಚಂದ್ರನಲ್ಲಿ ಹೋಗಿ ಇರುವ ಮಾತನ್ನು ಹೇಳ್ತಾನೆ. ಆಗ ಆ ವ್ಯಕ್ತಿ ಆ ಹಂದಿಯನ್ನು ನಿರ್ನಾಮ ಮಾಡಲಿಕ್ಕೆ ತಯಾರಾಗ್ತಾನೆ. ಹೀಗೆ ನಿರ್ನಾಮವಾದಾಗ, ಅಲ್ಲಿ ಬರಬಿದ್ದಾಗ ಹರಿಶ್ಚಂದ್ರ ತನ್ನಲ್ಲಿರ್ತಕ್ಕಂಥ ಸಂಪತ್ತನ್ನೆಲ್ಲ ಜನರ ಬದುಕಿಗೋಸ್ಕರ ಕೊಟ್ಟು ಬಿಡ್ತಾನೆ. ಆ ಹೊತ್ತಿನಲ್ಲಿ ಆ ಸಂಪತ್ತನ್ನು ಅವನಲ್ಲಿಟ್ಟಿರ್ತಕ್ಕಂಥ ಬ್ರಾಹ್ಮಣ ವ್ಯಕ್ತಿ ಬಂದು ಸಂಪತ್ತನ್ನು ಕೊಡು ಅಂತ ಹೇಳ್ತಾನೆ. ಅವನಿಗೆ ಸಂಪತ್ತನ್ನು ಕೊಡಲಿಕ್ಕಾಗಲ್ಲ, ಯಾಕಂದರೆ ಅಷ್ಟು ಸಂಪತ್ತು ಆಲೇ ಜನರಿಗೋಸ್ಕರ, ಸಮಾಜಕ್ಕೋಸ್ಕರ ವಿನಿಯೋಗವಾಗಿಬಿಟ್ಟಿರ್ತದೆ. ಅಷ್ಟೇ ಅಲ್ಲ, ಆ ಸಂದರ್ಭದಲ್ಲಿ ಮತ್ತೊಂದು ಸನ್ನಿವೇಶವನ್ನು ವಿಶ್ವಾಮಿತ್ರ ಸೃಷ್ಟಿ ಮಾಡ್ತಾನೆ. ಆ ಸತ್ಯ ಹರಿಶ್ಚಂದ್ರನನ್ನು ಪರೀಕ್ಷಿಸಲು ಅವನು ಇಬ್ಬರು ಒಲತಿಯರನ್ನು ಸೃಷ್ಟಿಸಿ ಅವನೊಂದಿಗೆ ಕಳಿಸ್ತಾನೆ. ಅವರು ಗಾಯನದಲ್ಲಿ ಭಾಳ ವಿಶಿಷ್ಟ ಪ್ರತಿಭೆಯನ್ನು ಪಡೆದಿರ್ತಕ್ಕಂಥ ಹೆಣ್ಮಕ್ಳು, ನೃತ್ಯಗಾರ್ತಿಯರು ಅಂತ ಹೇಳ್ಬೋದು. ಅವನ ಅವರ ಗಾಯನವನ್ನು ಕೇಳಿರ್ತಕ್ಕಂಥ ವಿಶ್ವಾಮಿತ್ರ, ಅವನ ಗಾಯನವನ್ನು ಕೇಳಿರ್ ಅವರ ಗಾಯನವನ್ನು ಕೇಳಿರ್ತಕ್ಕಂಥ, ಅವರ ಹಾಡುಗಳನ್ನು ಕೇಳಿರ್ತಕ್ಕಂಥ ಹರಿಶ್ಚಂದ್ರ ಅವರಿಗೆ ವರವನ್ನು ಕೊಡಲಿಕ್ಕೆ ಹೋಗ್ತಾನೆ. ಆದರೆ ಆ ನೃತ್ಯಗಾರ್ತಿಯರು ಆ ವರವನ್ನು ಬಿಡದೆ ಅವರನ್ನೇ ಸ್ವೀಕರಿಸಬೇಕು ಅಂತೇಳಿ ಹರಿಶ್ಚಂದ್ರನ ಕೇಳ್ತಾರೆ. ಇದು ಭಾಳ ವಿಶಿಷ್ಟವಾಗಿರ್ತಕ್ಕಂಥ ಸನ್ನಿವೇಶ ಅನ್ನಿಸುತ್ತೆ. ಎಂಥ ಕ್ಲೈಮ್ಯಾಕ್ಸ್ ಅಂದರೆ, ಸಾಮಾನ್ಯವಾಗಿ ವರಗಳನ್ನು ಕೇಳ್ತಿರ್ತೇವೆ, ಅದಕ್ಕೆ ಸಂಪತ್ತನ್ನು ಕೊಡ್ತಾರೆ, ತಮ್ಮ ಪ್ರತಿಭೆಗೆ ಪ್ರತಿಫಲ ಸಿಗುತ್ತೆ. ಆದರೆ ಎಲ್ಲಿರ್ತಕ್ಕಂಥ ಒಲತೆಯರು ಅವರನ್ನೇ ಮದುವೆ ಆಗಬೇಕು, ಅವರನ್ನೇ ಸ್ವೀಕರಿಸಬೇಕಂತ ಕೇಳಿದಾಗ ಭಾಳ ಕಷ್ಟ ಆಗುತ್ತೆ. ಯಾಕಂದರೆ ಅವನು ಚಂದ್ರಮತಿಯಲ್ಲಿ ನಿಷ್ಠೆಯನ್ನಿಟ್ಟಿರ್ತಕ್ಕಂಥ ವ್ಯಕ್ತಿ, ಇನ್ನೊಬ್ಬರಿಗೆ ತನ್ನ ಮನಸ್ಸನ್ನು ಕೊಡದೇ ಇರ್ತಕ್ಕಂಥ ವ್ಯಕ್ತಿ. ಅಂಥ ವ್ಯಕ್ತಿಗೆ ಬಂದು ನೀನು ನಮ್ಮನ್ನು ಸ್ವೀಕರಿಸು ಅಂತ ಹೇಳಿದಾಗ ಹೀಗಾಗಬೇಡ ಅಂದರೆ ಒಂದು ನಾಟಕೀಯ ಸನ್ನಿವೇಶವನ್ನು ಸೃಷ್ಟಿ ಮಾಡಿ ಅಲ್ಲಿ ಅದನ್ನು ಬೇರೆ ರೀತಿಯಲ್ಲಿ ತಿರುಗಿಸಿ ಅದನ್ನು ತಪ್ಪಿಸ್ತಾನೆ ರಾಘವಾಂಕ. ಅಂದರೆ ನಾಟಕದ ಸನ್ನಿವೇಶವನ್ನು ಸೃಷ್ಟಿ ಮಾಡುವುದರಲ್ಲಿ ರಾಘವಾಂಕನದು ಎತ್ತಿದ ಕೈ. ಈ ಹರಿಶ್ಚಂದ್ರ ಕಾವ್ಯದಲ್ಲಿ ನಾಟಕವನ್ನು ಕೂಡ ಮಾಡ್ಬೋದು, ನಾವು ಕಾವ್ಯವಾಗಿಯೂ ಓದ್ಬೋದು. ಯಾವ ರೀತಿಯಾಗಿ ರನ್ನ ನಾಟ್ಯ ಸನ್ನಿವೇಶವನ್ನು ಸೃಷ್ಟಿ ಮಾಡಲು ಪಳಗಿದನೋ ಅದೇ ರೀತಿಯಾಗಿ ರಾಘವಾಂಕ ಕೂಡ ತನ್ನ ಮಹಾಕಾವ್ಯಗಳಲ್ಲಿ ನಾಟಕವನ್ನು ಸೃಷ್ಟಿ ಮಾಡತಕ್ಕಂಥ ಒಂದು ಪ್ರತಿಭೆ ಇತ್ತು. ರನ್ನನ ನಂತರ ಅಂಥ ಪ್ರತಿಭೆಯನ್ನು ಕನ್ನಡ ಸಾಹಿತ್ಯದಲ್ಲಿ ಒಳಗೊಂಡಿರ್ತಕ್ಕಂಥ ಕವಿ ರಾಘವಾಂಕ ಅಂತ ಹೇಳ್ಬೋದು. ಅಷ್ಟಕ್ಕೆ ಸತ್ಯ ಹರಿಶ್ಚಂದ್ರನ ಕತೆ ಮುಗಿದಿಲ್ಲ, ಅದು ಮುಂದುವರಿತಾ ಹೋಗ್ತದೆ. ನಂತರದಲ್ಲಿ ಅವನ ಸಾಲವನ್ನು, ಅಂದರೆ ವಿಶ್ವಾಮಿತ್ರನಿಂದ ಆ ಬ್ರಾಹ್ಮಣನಿಗೆ ಕೊಡಬೇಕಾಗಿರ್ತಕ್ಕಂಥ ಸಾಲವನ್ನು ವಾಪಸ್ ಕೊಡಬೇಕಾದ್ರೆ ಹರಿಶ್ಚಂದ್ರ ತನ್ನ ಹೆಂಡತಿ ಮಗನನ್ನು ಮಾರ್ತಾನೆ, ಇನ್ನೊಬ್ಬ ಬ್ರಾಹ್ಮಣನಿಗೆ ಮಾರ್ತಾನೆ. ಆದರೂ ಕೂಡ ಸಾಲ ಮುಗಿಯೋದಿಲ್ಲ. ನಂತರ ತನ್ನನ್ನು ಕೂಡ ಮಾರಿಕೊಳ್ತಾನೆ. ತನ್ನನ್ನು ವೀರಬಾಹು ಎನ್ನುವತಕ್ಕಂಥ ವ್ಯಕ್ತಿಗೆ ಮಾರಿಕೊಳ್ತಾನೆ. ಆ ವೀರಬಾಹು ಆಗಲಿ ಆ ಬ್ರಾಹ್ಮಣ ವ್ಯಕ್ತಿಗಳಾಗಲಿ ಅಷ್ಟು ದುಡ್ಡಿರೋದಿಲ್ಲ. ಆದರೆ ವಿಶ್ವಾಮಿತ್ರ ಆ ದುಡ್ಡನ್ನು ಅವರಿಗೆ ಕೊಡಿಸಿ ಅವರಿಗೆ ಬೇರೆ ರೂಪದಲ್ಲಿ ಅವನು ತೂಗಿ ಅವನನ್ನು ಕೊಂಡುಕೊಳ್ತಾರೆ. ಈ ರೀತಿಯಾಗಿ ವಿವಿಧವಾದ ಪಾತ್ರಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥ ರಾಘವಾಂಕ ಮತ್ತೆ ಕಥೆಯನ್ನು ಮುಂದುವರಿಸ್ತಾನೆ, ಅದನ್ನು ಕ್ಲೈಮ್ಯಾಕ್ಸ್ಗೆ ಹೋಗ್ತಾನೆ. ಇತ್ತ ತನ್ನನ್ನು ಮಾರಿಕೊಂಡೆ ತನ್ನನ್ನು ಮಾರಿಕೊಂಡಿರ್ತಕ್ಕಂಥ ಹರಿಶ್ಚಂದ್ರ ಸುಡುಗಾಡು ಕಾಯ್ತಕ್ಕಂಥ ಕೆಲಸದಲ್ಲಿ ನಿರತನಾಗ್ತಾನೆ. ಯಾಕಂದರೆ ವೀರಬಾಹು ಸುಡುಗಾಡಿನ ಒಬ್ಬ ಕಾಂಟ್ರಾಕ್ಟರು. ಆ ಸುಡುಗಾಡು ಕಾಯಲಿಕ್ಕೆ ಹರಿಶ್ಚಂದ್ರನನ್ನು ಹಚ್ಚಿರ್ತಾನೆ. ಯಾರಾದರೂ ಶವವನ್ನು ಹೂಳಬೇಕಾದ್ರೆ, ಸುಡಬೇಕಾದ್ರೆ ಆ ಅಲ್ಲಿರ್ತಕ್ಕಂಥ ಸುಡುಗಾಡು ಕಾಯುವನಿಗೆ ಸುಂಕವನ್ನು ಕೊಟ್ಟು ಸುಡಬೇಕಾಗತ್ತೆ ಅಂತ ಒಂದು ನೀತಿ ನಿಯಮ ಇರ್ತದೆ. ಆಗ ಒಂದು ವಿಚಿತ್ರವಾದ, ಒಂದು ವಿಶಿಷ್ಟವಾದ ಸನ್ನಿವೇಶ ಮತ್ತೆ ಸೃಷ್ಟಿಯಾಗತ್ತೆ. ಆ ಬ್ರಾಹ್ಮಣನ ಮನೆಯಲ್ಲಿ ಬ್ರಾಹ್ಮಣನಿಗೆ ಮಾರಾಟವಾಗಿದ್ದ ಆಗಿದ್ದಂಥ ಚಂದ್ರಮತಿ, ಹರಿಶ್ಚಂದ್ರನ ಹೆಂಡತಿ ಮತ್ತು ಅವನ ಮಗ ಲೋಹಿತಾಶ್ವ ಆ ಮನೆಯಲ್ಲಿ ಕೆಲಸ ಮಾಡ್ಕೊಂಡಿರ್ತಾರೆ. ಒಂದು ದಿನ ಲೋಹಿತಾಶ್ವ ದರ್ಬೆಯನ್ನು ತರಲಿಕ್ಕೆ ಕಾಡಿಗೆ ಹೋಗ್ತಾನೆ. ಆ ದರ್ಬೆಯನ್ನು ಕತ್ತರಿಸುವಾಗ ಆ ಪಕ್ಕದಲ್ಲಿರ್ತಕ್ಕಂಥ ಹುತ್ತದಲ್ಲಿರ್ತಕ್ಕಂಥ ಹಾವು ಅವನನ್ನು ಕಚ್ಚಿಬಿಡುತ್ತೆ. ಲೋಹಿತಾಶ್ವ ಸತ್ತು ಹೋಗ್ತಾನೆ. ಲೋಹಿತಾಶ್ವ ಸತ್ತು ಹೋದ ಸುದ್ದಿ ಚಂದ್ರಮತಿಗೆ ಗೊತ್ತಾಗುತ್ತೆ. ನಂತರ ತನ್ನ ಒಡೆಯನ ಅನುಮತಿಯನ್ನು ಪಡೆದುಕೊಂಡು ಅವಳು ಲೋಹಿತಾಶ್ವನಲ್ಲಿಗೆ ಬರ್ತಾಳೆ. ಅವನ ಶವವನ್ನು ನೋಡಿ ಅವಳಿಗೆ ಅಳು ನಿಲ್ಲದೇ ಇಲ್ಲ. ಯಾವ ರೀತಿ ದುಃಖವನ್ನು ವ್ಯಕ್ತಪಡಿಸ್ಬೇಕನ್ನೋದು ಗೊತ್ತಾಗೋದೇ ಅವಳಿಗೆ ಕಷ್ಟವಾಗಿಬಿಡುತ್ತೆ. ಆ ಸ್ಥಿತಿಯಲ್ಲಿ ಅವಳು ಅತ್ತು ಅತ್ತು ಸುಮ್ಮನಾದ ಮೇಲೆ ತನ್ನ ಮಗನ ಶವ ಸಂಸ್ಕಾರವನ್ನು ಮಾಡಲಿಕ್ಕೆ ಅವನನ್ನು ಹೊತ್ತುಕೊಂಡು ಸುಡುಗಾಡಿಗೆ ಹೋಗ್ತಾಳೆ. ಆ ಸುಡುಗಾಡಿಗೆ ಹೋಗಿ ಅವನನ್ನು ಸುಡಬೇಕನ್ನುವ ಒಂದು ಸ್ಥಿತಿಯಲ್ಲಿದ್ದಾಗ ಅವಳ ರೋದನವನ್ನು ಕೇಳಿ ಅಲ್ಲಿ ಸುಡುಗಾಡಿಯನ್ನು ಕಾಯ್ತಕ್ಕಂಥ ಹರಿಶ್ಚಂದ್ರ ಬರ್ತಾನೆ. ಹರಿಶ್ಚಂದ್ರ ಬಂದು ಅವಳಿಗೆ ಗದರ್ಶನ ಸುಂಕವನ್ನು ಕೊಟ್ಟು ಶವವನ್ನು ಶವ ಸಂಸ್ಕಾರ ಮಾಡುವಂತ ಹೇಳ್ತಾನೆ. ಆದರೆ ಇವಳಿಗೆ ಸುಂಕ ಕೊಡಲಿಕ್ಕೆ ಏನಿಲ್ಲ. ಸುಂಕ ಆದರೆ ಅವಳು ಹೇಳ್ತಾಳೆ ಹರಿಶ್ಚಂದ್ರನಿಗೆ, ನೀನು ಇವನನ್ನು ನಿನ್ನೇ ಮಗ ನಿನ್ನ ಮಗನೆಂದು ತಿಳಿದುಕೊಂಡು ಶವ ಸಂಸ್ಕಾರ ಮಾಡು ಅಂತೇಳಿ. ಅದು ಆಗೋದಿಲ್ಲ, ತಾನು ವೀರಬಾಹುವಿನ ಆಳು, ವೀರಬಾಹುವನಿಗೆ ಚಂಡಾಲಕನಾದ ವೀರಬಾಹುವನಿಗೆ ನಿಷ್ಠೆಯಿಂದಿರ್ತಕ್ಕಂಥ ವ್ಯಕ್ತಿ. ಆ ಸುಂಕವನ್ನು ತೆಗೆದುಕೊಂಡ ಮೇಲೆ ತಾನು ಶವ ಸಂಸ್ಕಾರಕ್ಕೆ ಅನುಮತಿಸುವುದಾಗಿ ಹೇಳ್ತಾನೆ. ನಂತರದಲ್ಲಿ ಒಬ್ಬರಿಗೊಬ್ಬರು ಪರಿಚಯ ಆಗುತ್ತೆ. ಅಲ್ಲಿ ವಿಶಿಷ್ಟ ಸನ್ನಿವೇಶನ ಕ್ರಿಯೇಟ್ ಮಾಡ್ತಾನೆ. ಅಂದರೆ ಅದಕ್ಕಿಂತ ಮೊದಲು ಸತ್ಯಹರಿಶ್ಚಂದ್ರನಿಗೆ ತನ್ನ ಮಗ ಅಂತ ಗೊತ್ತಾಗಲ್ಲ, ತನ್ನ ಹೆಂಡತಿ ಅಂತ ಗೊತ್ತಾಗಲ್ಲ. ಆದರೆ ಗೊತ್ತಾದ ಮೇಲೂ ಕೂಡ ಅವನು ಸುಂಕವನ್ನು ವಸೂಲಿ ಮಾಡದೆ ಆ ಶವ ಸಂಸ್ಕಾರಕ್ಕೆ ಅನುಮತಿ ಕೊಡೋದಲ್ಲ. ಹೀಗಾಗಿ ಚಂದ್ರಮತಿಯನ್ನು ಶುಲ್ಕ ಸಂಗ್ರಹಿಸಲು ಊರಿಗೆ ಕಳಿಸ್ತಾನೆ, ಸಮೀಪದಲ್ಲಿರ್ತಕ್ಕಂಥ ಹಳ್ಳಿಗೆ ಕಳಿಸ್ತಾನೆ. ಆ ಹಳ್ಳಿಯಲ್ಲಿ ಹೋದಾಗ ಚಂದ್ರಮತಿಯ ಮೇಲೆ ಒಂದು ಆರೋಪ ಬರುತ್ತೆ. ಆ ಚಂದ್ರಮತಿಯ ಆರೋಪ, ಕೊಲೆಗೆ ಆರೋಪ ಬರ್ತದೆ. ಅದಕ್ಕೆ ಅವಳಿಗೆ ತಲೆದಂಡ ಆಗಬೇಕಂತೇಳಿ, ಅವಳನ್ನು ಕೊಚ್ಚಿ ಹಾಕಬೇಕಂತೇಳಿ ರಾಜಾಜ್ಞೆ ಆಗುತ್ತೆ. ಆದಾಗ ಆ ಕತ್ತನ್ನು ಕತ್ತರಿಸ್ತಕ್ಕಂಥ ಕೆಲಸ ಕೂಡ ಹರಿಶ್ಚಂದ್ರನಿಗೆ ಬರ್ತದೆ. ನೋಡಿ ಎಂಥ ಸನ್ನಿವೇಶ. ಮಗನನ್ನು ಕಳ್ಕೊಂಡು ಅಲ್ಲಿ ಶವ ಸಂಸ್ಕಾರ ಮಾಡುವ ಸ್ಥಿತಿ ಇಲ್ಲ. ಶುಲ್ಕ ಸಂಗ್ರಹಿಸಲು ಹೋಗಿದ್ದ ಚಂದ್ರಮತಿಯ ಮೇಲೆ ಕೊಲೆಯ ಆರೋಪ ಬರುತ್ತೆ, ಅವಳಿಗೆ ಮರಣದಂಡನೆ ಆಗುತ್ತೆ. ಆ ಮರಣದಂಡನೆಯಲ್ಲಿ ಅವಳ ಕತ್ತನ್ನು ಕತ್ತರಿಸ್ತಕ್ಕಂಥ, ಖಡ್ಗದಿಂದ ಕತ್ತರಿಸ್ತಕ್ಕಂಥ ಜವಾಬ್ದಾರಿ ಕೂಡ ಹರಿಶ್ಚಂದ್ರನ ಮೇಲೆ ಆಗುತ್ತೆ. ಹೀಗಾಗಿ ಭಾಳ ಇಕ್ಕಟ್ಟಿನ ಸಮಯದಲ್ಲಿ ಅಲ್ಲಿ ಸನ್ನಿವೇಶ ಉಂಟಾಗುತ್ತೆ. ಹರಿಶ್ಚಂದ್ರ ಇದಕ್ಯಾವುದಕ್ಕೂ ಒಗ್ಗದೆ ಸತ್ಯಕ್ಕೆ ನಿಷ್ಠನಾಗಿರ್ತಾನೆ. ಸತ್ವದ ಪರೀಕ್ಷೆ ಆಗುತ್ತೆ. ಅನಿವಾರ್ಯವಾಗಿ ಅವನೇನು ಮಾಡ್ತಾನೆ, ಈಗ ಆ ಚಂದ್ರಮತಿಯ ಅಂದ ತನ್ನ ಹೆಂಡತಿ ಚಂದ್ರಮತಿಯ ಕತ್ತನ್ನು ಕತ್ತರಿಸಬೇಕು ಅಂತೇಳಿ ಆ ಖಡ್ಗವನ್ನು ಎತ್ತಿ ಕತ್ತರಿಸಲಿಕ್ಕೆ ಹೋಗ್ತಾನೆ. ಆಗ ಸನ್ನಿವೇಶ ತುತ್ತ ತುದಿಗೆ ಹೋಗುತ್ತೆ. ಅಂತ ಎಂಥ ವಿಚಿತ್ರವಾದ ಒಂದು ಸನ್ನಿವೇಶವನ್ನು ರಾಘವಾಂಕ ಸೃಷ್ಟಿ ಮಾಡ್ತಾನಂದರೆ, ಆ ಸನ್ನಿವೇಶವನ್ನು ನೋಡಿದಂಗೆಲ್ಲ, ಕೇಳಿದಂಗೆಲ್ಲ, ಓದ್ದಂಗೆಲ್ಲ ಏನಾಗುತ್ತೆ, ಮನಸ್ಸು ಒಂದು ಥರ ವಿಚಲಿತವಾಗುತ್ತೆ, ಕಣ್ಣಲ್ಲಿ ನೀರುಗಳು ಉದುರಲಿಕ್ಕೆ ಶುರುವಾಗ್ತವೆ. ಲೋಹಿತಾಸನ ಶವ ಸಂಸ್ಕಾರ ಕೂಡ ಆಗಿರೋದಿಲ್ಲ, ಇವಳ ಕತ್ತನ್ನು ಕತ್ತರಿಸಬೇಕು, ಅದಕ್ಕೆ ಸುಂಕನೂ ವಸೂಲು ಮಾಡಬೇಕು, ಇದೆಲ್ಲ ಎಲ್ಲಿಂದ ಮಾಡಬೇಕು? ಆದರೂ ಕೂಡ ಹರಿಶ್ಚಂದ್ರ ಸುಳ್ಳನ್ನು ಹೇಳ್ತಾನಂತೇಳಿ ಇವರೆಲ್ಲ ನಿರೀಕ್ಷೆ ಮಾಡಿದರು. ಆದರೆ ಹರಿಶ್ಚಂದ್ರ ಸುಳ್ಳನ್ನು ಹೇಳೋದಿಲ್ಲ, ಸತ್ಯವನ್ನೇ ಹೇಳ್ತಾನೆ, ಸತ್ಯವನ್ನೇ ಪ್ರತಿಪಾದಿಸ್ತಾನೆ. ಹರಿಶ್ಚಂದ್ರ ಚಂದ್ರಮತಿಯ ಕತ್ತನ್ನು ಖಡ್ಗದಿಂದ ಕತ್ತರಿಸುವಾಗ ಆ ಖಡ್ಗ ಅವಳ ಕತ್ತಿಗೆ ಬಿದ್ದಾಗ ಅದು ಹೂವಾಗಿ ಅರಳುತ್ತೆ. ಆ ಹೂವಾಗಿ ಅರಳಿದಾಗ ಅಲ್ಲಿರ್ತಕ್ಕಂಥ ಎಲ್ಲರೂ ಜಯಘೋಷ ಮಾಡ್ತಾರೆ. ಜಯಘೋಷ ಮಾಡಿದಾಗ ಆ ಲೋಹಿತಾಶ್ವನು ಎದ್ದು ಕುಂದಿರ್ತಾನೆ. ಚಂದ್ರಮತಿಯ ಪ್ರಾಣ ಉಳಿಯುತ್ತೆ, ಹರಿಶ್ಚಂದ್ರನ ಸತ್ಯನಿಷ್ಠೆ ಗೊತ್ತಾಗುತ್ತೆ. ಅಂದರೆ ಈ ರೀತಿಯಾಗಿ ಅಲ್ಲಿ ಸನ್ನಿವೇಶಗಳನ್ನು ಸೃಷ್ಟಿ ಮಾಡಿ, ಪಾತ್ರಗಳನ್ನು ಸೃಷ್ಟಿ ಮಾಡಿ, ಅವುಗಳನ್ನು ತುತ್ತ ತುದಿಗೆ ಏರಿಸಿ ಮತ್ತೆ ಅವುಗಳನ್ನು ಶಾಂತ ಸನ್ನಿವೇಶದಲ್ಲಿ ಕವಿ ಮುಗಿಸ್ತಾನೆ, ಕವಿ ಪೂರ್ಣ ವಿರಾಮ ಕೊಡ್ತಾನೆ. ಅಂದರೆ ಒಂದು ಸನ್ನಿವೇಶವನ್ನು, ಒಂದು ಪಾತ್ರವನ್ನು ತುತ್ತ ತುದಿಗೆ ಒಯ್ದು ಆ ಶಾಂತ ಸ್ಥಿತಿಗೆ ತರುವುದು ಒಂದು ಏನಿದೆಯಲ್ಲ, ಅದು ಅಂತಿಂತ ಸಾಮಾನ್ಯವಾದ ಕೆಲಸ ಅಲ್ಲ ಅಂತ ಅನಿಸುತ್ತೆ. ಅಂಥ ಸೃಜನ ಶಕ್ತಿ ರಾಘವಾಂಕನಿಗೆ ಇತ್ತು. ಹೀಗಾಗಿ ರಾಘವಾಂಕ ತನ್ನೆಲ್ಲ ಶಕ್ತಿಯನ್ನು ಬಳಸಿ ಏನು ಮಾಡ್ತಾನೆ, ಅವನು ಹರಿಶ್ಚಂದ್ರ ಕಾವ್ಯವನ್ನು ಬರ್ತಾನೆ. ಹರಿಶ್ಚಂದ್ರ ಕಾವ್ಯವನ್ನು ಕೇಳಿರ್ತಕ್ಕಂಥ ಹಂಪೆಯ ಹಂಪಾಪುರದ ರಾಜ ಅವನನ್ನು ಸನ್ಮಾನಿಸಿ ಏನು ಮಾಡ್ತಾನೆ, ಮನೆಗೆ ಕಳಿಸ್ತಾನೆ. ಆಗ ರಾಘವಾಂಕನಿಗೆ ಎಲ್ಲಿಲ್ಲದ ಖುಷಿ ಆಗುತ್ತೆ. ಆ ಖುಷಿಯಲ್ಲಿ ಆ ಗ್ರಂಥವನ್ನು ಹೊನ್ನಿನ ಹರಿವಾಣದಲ್ಲಿಟ್ಟು ಹರಿಹರನ ಮುಂದೆ ಬರ್ತಾನೆ. ಹರಿಹರನ ಮುಂದೆ ಬಂದು ಹೇಳಿದಾಗ ಹರಿಹರ ಅವನ ಕಪಾಳಕ್ಕೆ ಬಾರಿಸ್ತಾನೆ. ನರಸ್ತುತಿಯನ್ನು ಮಾಡುವುದನ್ನು ಬಿಟ್ಟು ಪುಣ್ಯಪುರುಷರ ಸ್ತುತಿ ಸ್ತುತಿಯನ್ನು ಮಾಡುವಂತ ಹೇಳ್ತಾನೆ. ನಂತರದಲ್ಲಿ ರಾಘವಾಂಕ ಸಿದ್ದರಾಮ ಪುರಾಣ, ಸೋಮೇಶ್ವರ ಚರಿತ್ರೆ, ವೀರೇಶ್ವರ ಚರಿತ್ರೆ, ಶರಭ ಚರಿತ್ರೆ ಮತ್ತು ಹರಿಹರ ಮಹತ್ವ ಕೃತಿಗಳನ್ನು ರಚನೆ ಮಾಡ್ತಾನೆ. ಅವನ ಹೊಡೆತಕ್ಕೆ ಅವನ ಬಾಯಲ್ಲಿರ್ತಕ್ಕಂಥ ಹಲ್ಲುಗಳು ಉದುರೋದು ಅಂತ ಹೇಳ್ತಾರೆ. ಇದು ದಂತಕಥೆಯಾಗಿರ್ಬೋದು. ಆದರೆ ಆ ಮಟ್ಟಿಗಿನ ಒಂದು ಕೋಪ ಮಹಾಕಾವ್ಯವನ್ನು ಸೃಷ್ಟಿ ಮಾಡುವಾಗ ಹರಿ ರಾಘವಾಂಕ ತೋರಿಸಿದ್ದಕ್ಕೆ ಹರಿಹರನ ಸಿಟ್ಟು ಆ ಮಟ್ಟಿಗಿತ್ತು ಅಂತೇಳಿ ನಾವು ಅರ್ಥ ಮಾಡಿಕೊಳ್ಳೋದು. ಅಷ್ಟೇ ಅಲ್ಲ, ಆ ಸಿಟ್ಟಿನಿಂದ ರಾಘವಾಂಕ ಬುದ್ಧಿ ಕಲಿತು ಆ ಶರಣರ ತತ್ವದಡಿಗೆ ಅವನು ಶರಣರ ಜೀವನವನ್ನು ರೂಪಿಸುವುದಕ್ಕೆ ಸಾಧ್ಯವಾಗುತ್ತೆ. ಅಂದರೆ ಅಲ್ಲಿ ಒಂದು ವಾತಾವರಣ, ಈ ಹರಿಹರ ಪರಂಪರೆಯ ವಾತಾವರಣ, ಶೈವ ಪರಂಪರೆಯ ವಾತಾವರಣವನ್ನು ನಿರ್ಮಾಣ ಮಾಡುವುದರಲ್ಲಿ ಇದು ನಿರ್ಮಾಣ ಆಯಿತು ಅನ್ನೋದನ್ನು ತೋರಿಸಲಿಕ್ಕೆ ಈ ಕತೆ ಉಟ್ಟುಕೊಂಡಿರ್ಬೋದು. ಏನೇ ಆಗಲಿ, ಆ ದಂತಕಥೆಗಳು ಸಾಮಾನ್ಯ. ಆ ಕಥೆಗಳ ಮೂಲಕ ಆ ಕಥೆಗಳ ಹಿಂದಿರ್ತಕ್ಕಂಥ ಅರ್ಥವನ್ನು ನಾವು ಮಾಡಿಕೊಳ್ಬೇಕಾಗ್ತದೆ. ಶಬ್ದಗಳ ಹಿಂದಿರ್ತಕ್ಕಂಥ ಅರ್ಥವನ್ನು ಮಾಡಿಕೊಳ್ಬೇಕಾಗತ್ತೆ. ಆಗ ನಮಗೆ ಅದರ ಮಹತ್ವ ಗೊತ್ತಾಗುತ್ತೆ. ಈ ರೀತಿಯಾಗಿ ಈ ರಾಘವಾಂಕ ತನ್ನ ಹರಿಶ್ಚಂದ್ರ ಮಹಾಕಾವ್ಯದಲ್ಲಿ ಈ ಶಿವನಿಷ್ಠೆ, ಸತ್ಯನಿಷ್ಠೆಯನ್ನು ವ್ಯಕ್ತಪಡಿಸ್ತಾನೆ. ಅಷ್ಟೇ ಅಲ್ಲ, ಸತ್ಯ ಅಂದರೆ ಶಿವ, ಶಿವ ಅಂದರೆ ಸತ್ಯ ಅಂತಕ್ಕಂಥ ಸಂದೇಶವನ್ನು ಕೂಡ ಆ ಕೃತಿಯ ಮೂಲಕ ಸಾರ್ತಾನೆ. ಗಾಂಧೀಜಿ ಸತ್ಯ ಮತ್ತು ಅಹಿಂಸೆ ಅಂತ ಹೇಳಿದರು. ಗಾಂಧೀಜಿ ಹೇಳಿರ್ತಕ್ಕಂಥ ಒಂದು ಪರಂಪರೆ ಹಿಂದಿನಿಂದಲೂ ಭಾರತದಲ್ಲಿ ಇದೆ ಅನ್ನುವುದಕ್ಕೆ ಈ ಹರಿಶ್ಚಂದ್ರ ಕಾವ್ಯ ಭಾಳ ಪ್ರಮುಖ ಆಗುತ್ತೆ. ಹರಿಶ್ಚಂದ್ರನ ಕತೆ ಭಾಳ ಪ್ರಾಮುಖ್ಯತೆ ಪಡೆಯುತ್ತೆ. ಅಂದರೆ ರಾಘವಾಂಕನ ಹರಿಶ್ಚಂದ್ರನ ಮಹಾಕಾವ್ಯದಲ್ಲಿ ವಿಶಿಷ್ಟ ಸನ್ನಿವೇಶಗಳನ್ನು ಸೃಷ್ಟಿ ಮಾಡಿ, ವಿಶಿಷ್ಟ ಪಾತ್ರಗಳನ್ನು ಸೃಷ್ಟಿ ಮಾಡಿ, ಅವುಗಳನ್ನು ತುತ್ತ ತುದಿಗೆ ಒಯ್ದು ಮತ್ತು ಶಾಂತ ಚಿತ್ತದಿಂದ ಆ ಕೃತಿ ಕೊನೆ ಆಗ್ತದಲ್ಲ, ಅದು ಭಾಳ ಪ್ರಮುಖವಾದ ಸನ್ನಿವೇಶ ಆಗುತ್ತೆ. ಇಂಥ ಸನ್ನಿವೇಶಗಳನ್ನು ಸೃಷ್ಟಿ ಮಾಡುವರಲ್ಲಿ ರಾಘವಾಂಕ ಎತ್ತಿದ ಕೈ ಎನ್ನುವುದನ್ನು ತನ್ನ ಹರಿಶ್ಚಂದ್ರ ಮಹಾಕಾವ್ಯದಲ್ಲಿ ತೋರಿಸಿದ್ದಾನೆ. ಅಂದರೆ ಈ ಥರ ತುತ್ತ ತುದಿಯ ಸನ್ನಿವೇಶಗಳನ್ನು ಸೃಷ್ಟಿ ಮಾಡಿದ್ದು ಭಾರತೀಯ ಸಾಹಿತ್ಯದ ಇತಿಹಾಸದಲ್ಲಿಯೇ ರಾಘವಾಂಕ ಮೊದಲು ರಾಘವಾಂಕ ಪ್ರತಿಭೆ, ಕಾವ್ಯ ಪ್ರತಿಭೆ ಕೆಲಸ ಮಾಡಿದ ಅನ್ನುವ ಮಾತನ್ನು ಎಷ್ಟೋ ವಿಮರ್ಶಕರು ಹೇಳ್ತಾ ಇದ್ದಾರೆ. ಅದನ್ನು ನೋಡಿಬಿಟ್ರೆ, ಅದನ್ನು ಕೇಳಿಬಿಟ್ರೆ ಅದು ಸತ್ಯ ಇರ್ಬೋದು ಅಂತಲೂ ಅನಿಸುತ್ತೆ. ಹೀಗಾಗಿ ಒಬ್ಬ ಮನುಷ್ಯ ಸತ್ಯಕ್ಕಾಗಿ, ಸತ್ವನಿಷ್ಠಕ್ಕಾಗಿ ತನ್ನ ಪ್ರಾಣವನ್ನೇ ಪಣವಾಗಿಟ್ಟು, ತನ್ನ ಜೀವನ ಬದುಕನ್ನೇ ಪಣವಾಗಿಟ್ಟು ಅದನ್ನು ಅದರಿಂದ ಹೇಗೆ ಜಯಿಸಿ ಬಂದ ಅನ್ನುವುದನ್ನು ನಾವು ಸತ್ಯ ಹರಿಶ್ಚಂದ್ರ ಕಾವ್ಯದಲ್ಲಿ ನೋಡ್ತೇವೆ. ಹೀಗಾಗಿ ರಾಘವಾಂಕ ರೂಪಿಸಿದ ಸತ್ಯ ಹರಿಶ್ಚಂದ್ರ ಕಾವ್ಯವನ್ನು ಅವನ ಮಹಾಕಾವ್ಯ ಅಂತ ಕೂಡ ಹೇಳ್ತಾರೆ. ನಂತರದಲ್ಲಿ ರಾಘವಾಂಕ ಬೇರೆ ಬೇರೆ ಕಾವ್ಯಗಳನ್ನು ಬರೀತಾನೆ. ಆ ಕಾವ್ಯಗಳ ಬಗ್ಗೆ ಮತ್ತೊಂದು ಸಲ ನೋಡೋಣ. ಆತ್ಮೀಯರೇ, ಚಂದಾದಾರರಾಗಿ ಶೇರ್ ಮಾಡಿಕೊಳ್ಳಿ, ಹಂಚಿಕೊಳ್ಳಿ ಇತರರಿಗೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಾವು ನೀವು ಮುಖಾಮುಖಿಯಾಗೋಣ. ನಮಸ್ಕಾರ.